ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 3, ಅಧ್ಯಾಯ 17. ಬಿ.ವಿ. ದೇವ್. ಬಿ.ವಿ. ದೇವ್ರವರು ತಮ್ಮ ಜೀವನದ ಕಡೆಗಾಲದಲ್ಲಿ ಶ್ರೀ ಸಾಯಿಬಾಬಾ ಸಂಸ್ಥಾನದ ಟ್ರಸ್ಟಿಯಾಗಿದ್ದರು. ಅವರು ಚಂದೋರ್ಕರ್ ಅವರ ಕೈ ಕೆಳಗೆ ಮಮಲ್ತಾದಾರರಾಗಿದ್ದು, ಚಂದೋರ್ಕರ್ ಅವರ ಪ್ರೇರಣೆಯಿಂದ ಶಿರಡಿಗೆ 1910ರಲ್ಲಿ ಬಂದರು. ಅವರ ಸೋದರ ಸಾಯಿಬಾಬಾ ಭಕ್ತರಾಗಿದ್ದು, ಚಂದೋರ್ಕರ್ ಅವರಿಗೆ ಪತ್ರ ಬರೆದು ಬಾಬಾರವರ ಬಗೆಗೆ ವಿಚಾರಗಳನ್ನು ತಿಳಿಸಿದರು. ಚಂದೋರ್ಕರ್ ಅವರು ತಮ್ಮ ಅನುಭವಗಳನ್ನು ತಿಳಿಸಿ ದೇವ್ ಅವರಿಗೆ ಶಿರಡಿಗೆ ಹೋಗಲು ಹೇಳಿದರು. ದೇವ್ ಅವರು ತಾವು ಚಂದೋರ್ಕರ್ ಅವರಂತೆ ಬಾಬಾರವರ ಕರೆಗೆ ಕಾಯಬೇಕು ಎಂದುಕೊಂಡಿದ್ದರು. ಇದು ಅವರ ಅಹಂ ಆಗಿತ್ತು. ಡೆಪ್ಯೂಟಿ ಕಲೆಕ್ಟರ್ ಅವರಿಗೆ ಕರೆ ಬರುವುದಾದರೆ ನನಗೇಕೆ ಬೇಡ ಎಂಬ ಮನೋಭಾವ ಇತ್ತು. ಅನಂತರ ಈ ಕೆಟ್ಟ ಅಭಿಪ್ರಾಯವನ್ನು ಬಿಟ್ಟರು. ಏಕೆಂದರೆ ಅವರು ನಾನಾ ಸಾಹೇಬರು ಅಧಿಕಾರಿಯಾಗಿ ಬಾಬಾ ಅವರನ್ನು ಕರೆದರು ಎಂದು ತಪ್ಪಾಗಿ ತಿಳಿದಿದ್ದರು. ಅವರ ಪೂರ್ವ ಜನ್ಮದ ಋಣಾನುಬಂಧದಿಂದ ಬಾಬಾರವರೇ ಅವರನ್ನು ಕರೆಸಿಕೊಂಡಿದ್ದರು. ಹೇಗಾದರೂ ಸರಿ ಚಂದೋರ್ಕರ್ ಅವರ ಸಲಹೆ ಮೇರೆಗೆ ಬಾಬಾರವರನ್ನು ಭೇಟಿ ಮಾಡಲು ಮನಸ್ಸು ಮಾಡಿದರು. ಮೊದಲನೇ ದರ್ಶನದಿಂದಲೇ ದೇವ್ ಪ್ರಭಾವಿತರಾದರು. ಅವರಿಗೆ ಧಾರ್ಮಿಕ ವಿಚಾರಗಳ ಬಗೆಗೆ ಅವರದೇ ಅಭಿಪ್ರಾಯವಿದ್ದು, ಅವರು ಮರಾಠಿ ಸಾಹಿತ್ಯದಲ್ಲಿ ಪರಿಣಿತರಾಗಿದ್ದರು. ಏಕನಾಥ ಮತ್ತು ಜ್ಞಾನೇಶ್ವರ ಅವರ ಕೃತಿಗಳನ್ನು ಓದಿ ಧಾರ್ಮಿಕ ವಲಯದಲ್ಲಿ ಮುಂದಾಗಿದ್ದರು. ಇವರ ವಿಷಯದಲ್ಲಿ ಎಂದು ವಿಶೇಷವಾಯಿತು. ಜ್ಞಾನೇಶ್ವರಿಯನ್ನು ಪೋತಿ ಎಂದು ಉಪಯೋಗಿಸುವುದು ವಾಡಿಕೆ. ಬಹಳ ಮಂದಿ ಪ್ರತಿನಿತ್ಯ ಜ್ಞಾನೇಶ್ವರಿ ಓದುತ್ತಾ ಪಾರಾಯಣವನ್ನು ಸಾಂಗವಾಗಿ ನೆರವೇರಿಸುತ್ತಿದ್ದರು. ಆದರೆ ದೇವ್ರವರ ವಿಷಯದಲ್ಲಿ ಮೊದಲನೇ ಸಾರಿ, ಎರಡನೇ ಸಾರಿ ಮತ್ತು ಮೂರನೇ ಸಾರಿ ಪಾರಾಯಣ ಆರಂಭಿಸಿದಾಗಲೆಲ್ಲ ಅಡಚಣೆ ಬಂದು ಅದು ಮುಗಿಯುತ್ತಲೇ ಇರಲಿಲ್ಲ. ಈ ಅಡಚಣೆಗೆ ಯಾವುದೋ ಕಾಣದ ಕೈಗಳ ಕೈವಾಡ ಇದೆ ಎಂದು ಭಾವಿಸಿದರು. ಅದು ಏನು ಎಂದು ಊಹಿಸಲಾಗಲಿಲ್ಲ. ಈ ವಿಷಯದಿಂದಲೇ ಅವರು ಬಾಬಾ ಬಳಿಗೆ ಆಕರ್ಷಿತರಾದರು. ಅವರು ಶಿರಡಿಗೆ ಬಂದ ತಕ್ಷಣ ಜ್ಞಾನೇಶ್ವರಿ ಪಾರಾಯಣಕ್ಕೆ ಅಡಚಣೆ ಬರಬಾರದೆಂದು ಬಾಬಾರವರ ಸಹಾಯ ಬೇಡುವುದಾಗಿತ್ತು.
ಅವರು ಬಾಬಾರವರಿಗೆ ಜ್ಞಾನೇಶ್ವರಿ ಗ್ರಂಥದ ಜೊತೆಗೆ 1 ರೂಪಾಯಿ ಕೊಟ್ಟು ಅದನ್ನು ಮರಳಿ ಬಾಬಾ ಕೊಡಬೇಕೆಂದು ಇಂಗಿತವಿತ್ತು. ಆಗ ಬಾಬಾರವರು 1 ರೂಪಾಯಿ ಏಕೆ, 20 ರೂಪಾಯಿ ತೆಗೆದುಕೊಂಡು ಬಾ ಎಂದರು. ದೇವ್ರವರು 20 ರೂಪಾಯಿ ಕೊಟ್ಟರು. ಆದರೂ ಬಾಬಾ ಪೋತಿ ಬಗೆಗೆ ಏನು ಹೇಳಲೇ ಇಲ್ಲ. ಆ ದಿನ ರಾತ್ರಿ ಅವರು ಮಂಕಾರ್ ಅವರ ಹತ್ತಿರ ಮಾತನಾಡುತ್ತಾ ಬಾಬಾರವರ ಬಗೆಗೆ ಅವರ ಅನುಭವಗಳನ್ನು ವಿವರಿಸಲು ಹೇಳಿ ಬಾಬಾರವರ ಕೃಪೆಗೆ ಹೇಗೆ ಪಾತ್ರರಾದಿರಿ ಎಂದು ಕೇಳಿದರು. ಬಾಲಕ್ರಾಮ್ ಮಂಕಾರವರು ವಿಷಯವನ್ನು ಮರುದಿನಕ್ಕೆ ತಳ್ಳಿ ಹಾಕಿದರು. ಮರುದಿನ ಬಾಬಾರವರು ದೇವವರಿಂದ 20 ರೂಪಾಯಿ ದಕ್ಷಿಣೆ ಕೇಳಿದರು. ದೇವ್ರವರು ಕೊಟ್ಟರು. ಪುನಃ ಮಂಕಾರ್ರವರ ಹತ್ತಿರ ಮಾತನಾಡುತ್ತಾ ಕುಳಿತರು. ಮಂಕಾರ್ರವರು ಆಗ ತಾನೇ ವಿಷಯ ಪ್ರಾರಂಭಿಸಿದರು. ಆಗ ಬಾಬಾರವರು ದೇವ್ರವರನ್ನು ಕರೆಸಿದರು. ಬಾಬಾ, ನೀನೇನು ಮಾತನಾಡುತ್ತಿದ್ದೆ? ಯಾರ ಹತ್ತಿರ ಮಾತನಾಡುತ್ತಿದ್ದೆ? ದೇವ್ರವರು ದೀಕ್ಷಿತ್ವಾಡಾದಲ್ಲಿ ಬಾಲಕ್ರಾಮ್ ಅವರೊಡನೆ ನಿಮ್ಮ ಕೀರ್ತಿ ಬಗೆಗೆ ಮಾತನಾಡುತ್ತಿದ್ದೆ. ಬಾಬಾರವರು 25 ರೂಪಾಯಿ ತೆಗೆದುಕೊಂಡು ಬಾ. ದೇವವರ ಹತ್ತಿರ 25 ರೂಪಾಯಿ ತೆಗೆದುಕೊಂಡು ಬಂದು ಕೊಟ್ಟರು. ಬಾಬಾ, ಇಲ್ಲಿ ಈ ಮಸೀದಿಯಲ್ಲಿ ಕುಳಿತುಕೋ. ಬಾಬಾರವರು ಕೂಡಲೇ ಕೋಪೋದ್ರಿಕ್ತದಿಂದ, ನೀನು ನನ್ನ ಚಿಂದಿಯನ್ನೇಕೆ ಕದಿಯುವೆ? ನೀನು ಇಷ್ಟು ವೃದ್ಧನಾಗಿ ಈ ರೀತಿ ಕಳ್ಳತನ ಮಾಡುವೆಯಾ? ನಿನ್ನನ್ನು ಕೊಡಲಿಯಿಂದ ಈಗಲೇ ಕೊಲ್ಲುವೆ ಎಂದರು. ಬಾಬಾರವರು ದಕ್ಷಿಣೆ ಕೇಳುತ್ತಾ ಕೂಡಲೇ ಕೋಪಿಷ್ಠರಾಗಿದ್ದುದು ಅವರ ಮನಸ್ಸಿಗೆ ಅಪಘಾತವಾಗಿದ್ದಿತು. ಅವರು ಯಾವ ರೀತಿ ಕಾರ್ಯನಿರ್ವಹಿಸುತ್ತಾರೆ ಎಂದು ತಿಳಿಯಲು ಅಸಾಧ್ಯವಾಗಿತ್ತು. ಬಾಬಾರವರು ಕೂಡಲೇ ಈ ವಿಷಯವನ್ನು ಹೇಳುತ್ತಲೂ ಇರಲಿಲ್ಲ. ದೇವ್ರವರಿಗೆ ಚಿಂದಿ ಯಾವುದು, ಅದಕ್ಕೆ ಕೋಪವೇಕೆ ಎಂದು ತಿಳಿಯಲಾರದಾದರು. ಈ ರೀತಿ 10 ನಿಮಿಷಗಳು ಕೋಪದಿಂದಿದ್ದರು. ಅನಂತರ ದೇವವರನ್ನು ವಾಪಸ್ಸು ಕಳುಹಿಸಿದರು. ಅರ್ಧ ಗಂಟೆ ತರುವಾಯ ಬಾಬಾರವರು ದೇವ್ರವರನ್ನು ಕರೆಸಿ ಎಲ್ಲರನ್ನೂ ಮಸೀದಿಗೆ ಬರಲು ಹೇಳಿದರು. ಆಗ ಬಾಬಾರವರು ದೇವ್ರವರನ್ನು ಸಂಬೋಧಿಸಿ ಚಿಂದಿ ಬಟ್ಟೆ ಬಗ್ಗೆ ಮಾತನಾಡಿ, ನಿನ್ನ ಮನಸ್ಸನ್ನು ನೋಯಿಸಿದೆನೆ, ಕಳ್ಳತನವಾಗಿದ್ದರೆ ಅದನ್ನು ಹೇಳಲೇಬೇಕು ಹಾಗೂ ಎಲ್ಲವನ್ನೂ ದೇವರು ನೋಡಿಕೊಳ್ಳುತ್ತಾನೆ ಎಂದು ದೇವವರಿಂದ 12 ರೂಪಾಯಿ ದಕ್ಷಿಣೆ ಕೇಳಿದರು. ದೇವ್ರವರು ದಕ್ಷಿಣೆ ತರಿಸಿಕೊಟ್ಟರು. ಬಾಬಾರವರು ದೇವ್ರವರಿಗೆ, ನೀನೇನು ಮಾಡುತ್ತಿರುವೆ ಎಂದು ಕೇಳಿದರು. ದೇವ್ ಏನೂ ಇಲ್ಲ ಎಂದರು. ಬಾಬಾ, ಪ್ರತಿದಿನ ಬೆಳಿಗ್ಗೆ ವಾಡಾದಲ್ಲಿ ಪೋತಿಯನ್ನು ಓದುತ್ತಾ ಹೋಗು. ನಾನು ನಿನಗೆ ಒಂದು ಒಳ್ಳೆಯ ಲೇಸಿರುವ ಶಾಲು ಕೊಡಲೆಂದು ಮನಸ್ಸಿದ್ದಾಗ ನೀನೇಕೆ ಚಿಂದಿಯನ್ನು ಕದಿಯಲು ಹೋದೆ ಎಂದರು. ದೇವ್ರವರು ಅಂದಿನಿಂದ ಜ್ಞಾನೇಶ್ವರಿಯನ್ನು ಪೂರ್ತಿಯಾಗಿ ಪಠಣ ಮಾಡಲು ಆರಂಭಿಸಿದರು. ಯಾವ ಅಡಚಣೆಯೂ ಆಗಲಿಲ್ಲ. ಇದು ಬಾಬಾರವರು ನಿಯಂತ್ರಣ ಶಕ್ತಿಗೆ ನಿದರ್ಶನ. ಇತರ ಅನುಭವಗಳನ್ನು ಕೇಳುವ ಅವಶ್ಯಕತೆ ಇರುವುದೇ ಇಲ್ಲ. ದೇವ್ರವರು ತಮ್ಮ ಸ್ವಂತ ಅನುಭವದಿಂದಲೇ ಬಾಬಾರವರಿಂದ ಕೊಡಲ್ಪಟ್ಟ ಲೇಸ್ ಶಾಲುವನ್ನು ಹೊಂದಿ ಬೇರೆಯವರಿಂದ ಅವರ ಅನುಭವಗಳ ಬಗೆಗೆ ತಿಳಿಯುವುದೇ ಚಿಂದಿ ಕದಿಯುವಿಕೆ ಎಂದು ಮನಗಂಡರು. ದೇವ್ರವರು ಜ್ಞಾನೇಶ್ವರಿಯನ್ನು ಯಾವ ಅಡಚಣೆ ಇಲ್ಲದೆ ಮುಗಿಸಿದರೂ ಸಹ ಅದರ ಸಂಪೂರ್ಣ ಅರ್ಥವನ್ನು ತಿಳಿಯಲಾರದಾದರು. ಬಾಬಾರವರು ಅವರಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ನೀನು ಓದುತ್ತಿರುವುದರ ಅರ್ಥ ತಿಳಿದಿದೆಯೇ ಎಂದು ಕೇಳಿದರು. ದೇವ್, ಇಲ್ಲ, ನಿಮ್ಮ ಕೃಪೆಯಿಲ್ಲದೆ ನನಗೇನು ಅರ್ಥವಾಗುತ್ತದೆ? ಬಾಬಾ ಹೇಳಿದರು, ನೀನು ಬಹಳ ಬೇಗ ಓದುತ್ತಿದ್ದೀಯೆ, ನನ್ನ ಪಕ್ಕದಲ್ಲಿ ಕುಳಿತು ಓದು. ದೇವ್, ಏನನ್ನು ಓದಲಿ? ಬಾಬಾ, ಆಧ್ಯಾತ್ಮ ಜ್ಞಾನೇಶ್ವರಿ ಪಠಣವು ಯಾವ ಅಡಚಣೆ ಇಲ್ಲದೆ ಸಾಗಿದುದು ಬಾಬಾರವರ ಚಮತ್ಕಾರ. ಈ ಚಮತ್ಕಾರದಿಂದ ಬಾಬಾರವರು ಲೇಸ್ ಸಹಿತ ಶಾಲು ಹೊದೆಸಿದರು. ಬಾಬಾರವರ ಲೀಲೆಗಳ ಬಗೆಗೆ ಮಂಕಾರ್ ಅವರಿಂದ ತಿಳಿದುದು. ಇತರ ಅನುಭವಗಳನ್ನು ಎರಡನೇ ದರ್ಜೆಯ ಅನುಭವ ಎಂದು ಬಾಬಾರವರು ಒಮ್ಮೊಮ್ಮೆ ಅವರಿಗೆ ಆಧ್ಯಾತ್ಮಿಕ ಪ್ರಗತಿಗೆ ಸಲಹೆ ನೀಡುತ್ತಿದ್ದರು. ಎಲ್ಲವನ್ನೂ ದೇವ್ರವರು ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಬಾಬಾರವರು ಒಮ್ಮೆ ದೇವವರಿಗೆ, ಬಾವ್, ದಕ್ಷಿಣೆ ಕೊಡು ಎಂದರು. ದೇವ್ರವರು ಬಂದು 21 ಶಿಲಿಂಗ್ಗಳ ಚಿನ್ನದ ನಾಣ್ಯ ಕೊಟ್ಟರು. ಬಾಬಾ ಹೇಳಿದರು, ಇನ್ನೂ ಹೆಚ್ಚು ಕೊಡು. ಬಾಬಾರವರು 4 ಚಿನ್ನದ ನಾಣ್ಯ ಪಡೆದ ನಂತರ, ನೀನು 4 ನಾಣ್ಯ ಕೊಟ್ಟಿದ್ದರೂ ನನ್ನ ಬಳಿ ಒಂದೇ ಇದೆ ಎಂದರು. ದೇವ್, ನಾನು 4 ನಾಣ್ಯ ಕೊಟ್ಟಿರುವೆ. ಬಾಬಾ ಹೇಳಿದರು, ಅಹುದು, ನನ್ನ ಬಳಿ ಒಂದೇ ನಾಣ್ಯ ಇದೆ, ನಿನಗೆ ತಿಳಿಯುತ್ತದೆ. ಅಂದರೆ ಭಕ್ತನು ತನ್ನ ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಚಿತ್ತವನ್ನು ಕೊಟ್ಟಾಗ ಬಾಬಾರವರು ಜೀವವೊಂದನ್ನು ಸ್ವೀಕರಿಸಿದ್ದಾರೆ. ಅಂದರೆ ಬಾಬಾರವರನ್ನು ಅವು ತಲುಪಿದಾಗ ಒಂದೇ ಆಗುತ್ತದೆ. ಆದ್ದರಿಂದ ಮನಸ್ಸು ಅನೇಕ ತತ್ವವನ್ನು ಗುರುದೇವನಿಗೆ ಏಕತ್ರವನ್ನು ಪಡೆಯಲು ಅರ್ಪಿಸಬೇಕು. ಬಾಬಾರವರು ದೇವ್ರವರಿಗೆ ಹೆಚ್ಚು ಹೆಚ್ಚು ಶರಣಾಗತರಾಗಲು ಸಹಾಯ ಮಾಡಿ ಅವರ ಸಹಾಯವನ್ನು ಎಲ್ಲ ಹಂತದಲ್ಲೂ ಪಡೆಯಲು ಅನುವು ಮಾಡಿದರು.
ದೇವ್ರವರು ಅದಕ್ಕೆ ಬದಲಾಗಿ ಬಾಬಾರವರ ಪ್ರತಿಭೆಯನ್ನು ಪ್ರಚಾರ ಮಾಡಲು ಸಾಧನವಾದರು. ಬಾಬಾರವರ ಸೇವೆಯನ್ನು ಚಂದೋರ್ಕರ್ರವರಷ್ಟು ಮಾಡಿದ ಹಾಗೆ ದೇವವರು ಮಾಡಲಿಲ್ಲವಾದರು. ದೇವರೂ ಸಹ ಬಾಬಾರವರಿಂದ ಆಕರ್ಷಿತರಾಗಿ ಬಾಬಾರವರ ಅಯಸ್ಕಾಂತದ ಆಕರ್ಷಣೆಯನ್ನು ಇತರರಿಗೆ ತಿಳಿಸಿದರು. ಆದರೆ ಬಾಬಾರವರಲ್ಲಿ ಪೂರ್ಣ ವಿಶ್ವಾಸ ಪಡೆಯಲು ಮಾಡುವುದು ಅಷ್ಟು ಸುಲಭವಲ್ಲ. ದೇವ್ರವರ ಕೈ ಕೆಳಗಿದ್ದ ಒಬ್ಬ ಕರನಾಮ ದೇವ್ರವರು ಬಾಬಾರವರಿಂದ ಪಡೆದ ಸಹಾಯ ಮತ್ತು ಅವರಲ್ಲಿ ಶ್ರದ್ಧೆ ಇಟ್ಟಿದ್ದುದನ್ನು ಕಂಡು ಬಾಬಾರವರಿಂದ ತಮ್ಮ ಮತ್ತು ಕುಟುಂಬದ ಮುಖ್ಯ ಸಮಸ್ಯೆಗಳಿಗೆ ಪರಿಹಾರ ಹೊಂದಲು ದೇವ್ರವರ ಬಳಿ ಬಂದ ಆ ಕರನಾಮ ತನ್ನದೇ ಆದ ಗುರುವನ್ನು ಹೊಂದಿ ತನ್ನ ಉಪಯೋಗಕ್ಕೋಸ್ಕರ ಒಂದು ಹೊಸ ಪ್ರತಿಮೆ ಸ್ಥಾಪಿಸಲು ಮನಸ್ಸು ಮಾಡಿ ಅದರಿಂದ ಬಹಳ ಲಾಭ ಪಡೆಯಲು ಮನಸ್ಸು ಮಾಡಿದ. ಕರನಾಮನ ಪೂಜಾರಿ ಹೊಸ ಪ್ರತಿಮೆ ಸ್ಥಾಪಿಸಲು ಹೇಳಿದ. ಕರನಾಮ ಮರು ಸಂಶಯದಿಂದ ದೇವವರ ಬಳಿ ಬಂದು ಹೊಸ ಪ್ರತಿಮೆ ಪ್ರತಿಷ್ಠಾಪನೆಗೆ ಬಾಬಾರವರ ಸಲಹೆ ಕೇಳಿ ಎಂದರು. ಬಾಬಾರವರು ಹೊಸ ಪ್ರತಿಮೆ ಬೇಡ ಎಂದು ತಿಳಿಸಿದರು. ಕರನಾಮನು ತನ್ನ ಪೂಜಾರಿಯ ಸಲಹೆ ಒಳ್ಳೆಯದೇ ಎಂದು ತಿಳಿಯಲು ಕಾತುರರಾಗಿ ಬಾಬಾರವರನ್ನು ಹೊಸ ಪ್ರತಿಮೆ ಪ್ರತಿಷ್ಠಾಪನೆ ಮಾಡುವುದರಿಂದ ಏನಾಗುತ್ತೆ ಎಂದು ಕೇಳಿದರು. ಬಾಬಾರವರು ಒಂದು ಕಥೆ ಹೇಳಿದರು. ಅವರು ಮತ್ತು ಅವರ ಸಂಗಡಿಗರು ಒಟ್ಟಿಗೆ ಹೋಗುತ್ತಿದ್ದಾಗ ಅವರು ತನ್ನ ಸ್ನೇಹಿತನಿಗೆ ಪ್ರಾಣಿಯನ್ನು ಕೊಳ್ಳು ಎಂದೆ. ನಾನು ಸಲಹೆ ನೀಡಿದ್ದಾಗ್ಯೂ ಅವನು ಒಂದು ಹಸುವನ್ನು ಕೊಂಡು ಹಳ್ಳಿಗೆ ಬಂದ. ಅಲ್ಲಿ ಈ ಪ್ರಾಣಿಯನ್ನು ತಂದಿದ್ದರಿಂದ ಕೂಡಲೇ ಆ ಊರಿನಲ್ಲಿ ಪ್ಲೇಗ್ ಹರಡಿತು ಎಂದು ಅಲ್ಲಿಗೆ ನಿಲ್ಲಿಸಿದರು. ಕರನಾಮನು ಬಾಬಾರವರ ಅಂತರ್ಜ್ಞಾನವನ್ನು ತಿಳಿಯದೆ ತನ್ನ ಗುರುವನ್ನು ಸಂತೋಷಪಡಿಸಲು ಹೊಸ ಪ್ರತಿಮೆಯನ್ನು ತಂದ. ಕೂಡಲೇ ಅಲ್ಲಿ ಪ್ಲೇಗ್ ಸಾಂಕ್ರಾಮಿಕ ರೋಗ ಹರಡಿತು. ಮೊದಲಿಗೆ ಕರನಾಮನ ಹೆಂಡತಿಗೆ ಪ್ಲೇಗ್ ಅಂಟಿಕೊಂಡಿತು. ಕರನಾಮನು ತನ್ನ ಗುರುವಿನಲ್ಲಿ ಸಹಾಯ ಬೇಡಿದನು. ಗುರುವು ಕರನಾಮನನ್ನು ತನ್ನ ಅರ್ಧಭಾಗ ಆಸ್ತಿಯನ್ನು ಪೂಜಾರಿಗೆ ಕೊಡಲು ಹೇಳಿ ಕರನಾಮನ ಆಸ್ತಿಯನ್ನು ಕಬಳಿಸುವ ಪ್ರಯತ್ನ ಮಾಡಿದ. ಕರನಾಮನು ಎಚ್ಚೆತ್ತುಕೊಂಡು ದೇವ್ರವರ ಸಲಹೆ ಕೇಳಿ ಅವರ ಸಲಹೆಯಂತೆ ಹೊಸ ಪ್ರತಿಮೆಯನ್ನು ತೆಗೆದು ಹಳೆ ಪ್ರತಿಮೆಯನ್ನು ಪುನರ್ ಪ್ರತಿಷ್ಠಾಪಿಸಿದ. ಬಾಬಾರವರ ಕೃಪೆಯಿಂದ ಮುಂದೆ ತೊಂದರೆ ಆಗಲಿಲ್ಲ. ಬಾಬಾರವರಿಗೆ ದೇವ್ರವರ ಸೇವೆ ಸಾಯಿಬಾಬಾ ಸಂಸ್ಥಾನದ ಮೂಲಕ ಮತ್ತು ಸಾಯಿಬಾಬಾ ಅವರ ಬಗೆಗೆ ಪರಿಶೋಧನೆ ನಡೆಸಿದ್ದುದಾಗಿತ್ತು. ಈ ಪರಿಶೋಧನೆಯನ್ನು ಬಹಳ ಕಷ್ಟಪಟ್ಟು ಮಾಡಿದರು. ಉದಾಹರಣೆಗೆ ಅವರು ಶಿರಡಿಯ ಪುರಾತನ ಚರಿತ್ರೆ ಮತ್ತು ಅನೇಕ ವಾಕ್ಯಗಳ ಬಗ್ಗೆ ಪರಿಶೋಧನೆ ಮಾಡಿದರು. ಇವುಗಳನ್ನು ಸಾಯಿಲೀಲಾ ಮಾಸಪತ್ರಿಕೆಯಲ್ಲಿ ಪ್ರಕಟಿಸಿದರು. ಅವರು ತಮ್ಮ ಮಿಥ್ಯಾನಾಮ ಬಾಬಾಚೆ ಬಾಲ್ ಅಂದರೆ ಬಾಬು ಅವರು ಮಗು ಎಂಬ ನಾಮಾಂಕಿತದಲ್ಲಿ ಬರೆದಿದ್ದಾರೆ. ಅವರು ಮರಾಠಿ ಭಾಷೆಯಲ್ಲಿ ಪ್ರವೀಣರಾಗಿದ್ದು ಅನೇಕ ಹಾಡುಗಳನ್ನು ರಚಿಸಿ ಸಾಯಿಲೀಲಾ ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಅವರು ಸಾಯಿಬಾಬಾ ಸಂಸ್ಥಾನದ ಉಸ್ತುವಾರಿಯಲ್ಲಿ ಬಹಳ ಆಸಕ್ತಿ ವಹಿಸಿ ಹೆಚ್ಚು ಕಾಲವನ್ನು ಶಿರಡಿಯಲ್ಲಿಯೇ ಕಳೆದರು. ಅವರು ಬಲಿಷ್ಠರಾಗಿ ದೇಹದಾರ್ಢ್ಯ ಹೊಂದಿ ಕಷ್ಟ ಸಹಿಷ್ಣುಗಳಾಗಿ ಹಸಿವು, ಬಾಯಾರಿಕೆ, ಇತರೆ ತೊಂದರೆಗಳನ್ನು ಸಹಿಸಬಲ್ಲವರಾಗಿದ್ದರು. ಅವರು ಸಾಯಿಬಾಬಾರವರ ಬಗೆಗೆ ಪ್ರಶ್ನೆಗಳು ಬಂದಾಗ ಅದನ್ನು ಬಗೆಹರಿಸಿ ಅವರು ದೃಢಭಕ್ತರಾಗಲು ಸಹಾಯ ಮಾಡಿದರು. ಈ ಗ್ರಂಥಕರ್ತನಿಗೆ ಅವರು ಹೇಳಿಕೆ ನೀಡಿ ಸಂಸ್ಥಾನದ ಸಹಾಯಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಅವರು ತಮ್ಮ ಕೊನೆಯ ತನಕ ಸಾಯಿಬಾಬಾ ಸಂಸ್ಥಾನದ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸಿ ಕಾಲವಾದರು. ಅವರು ಮರಾಠಿಯಲ್ಲಿ ಅನೇಕ ಪುಸ್ತಕಗಳನ್ನು ಬರೆದಿದ್ದು ಎಲ್ಲರೂ ಪ್ರಶಂಸಿಸಿದ್ದಾರೆ. ಬಾಬಾರವರ ಹೇಳಿಕೆಗಳ ಬಗೆಗೆ ಅವರು ಅರ್ಥವನ್ನು ನೀಡಿ ಅದನ್ನು ಪ್ರಕಟಿಸಿದ್ದಾರೆ. ಅವರ ಸೇವೆಯನ್ನು ಅವರ ಮಗ ದೇವ್ರವರು ಮುಂದುವರೆಸಿದ್ದಾರೆ. ಇಲ್ಲಿಗೆ ಭಾಗ 3ರ 17ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.